ಮೂರು ವರ್ಷ ಜೈಲ್ಗೆ ಹೋಗಿ ಬಂದಿದ್ದವರು. ಅವರು ನಿಮ್ಮ ಪಕ್ಷದ ಅಧ್ಯಕ್ಷರು, ಅವರು ನಿಮಗೆ ಚೌಕಿದಾರರ ಚೌಕಿದಾರರ ಯಡಿಯೂರಪ್ಪ ಜೈಲ್ಗೆ ಹೋಗಿದ್ ಬಂದಿದ್ದ, ಕಟ್ಟಾ ಸುಬ್ರಹ್ಮಣ್ಯ ಜೈಲ್ಗೆ ಹೋಗಿದ್ದ, ಹಾಲಪ್ಪ ಜೈಲ್ಗೆ ಹೋಗಿದ್ದ, ಕೃಷ್ಣ ಶೆಟ್ಟಿ ಜೈಲ್ಗೆ ಹೋಗಿದ್ದ, ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋಗಿದ್ದ. ಇವರೆಲ್ಲ ಬೀಗ್ತನ ಮಾಡಕ್ ಹೋಗಿದ್ರ ಜೈಲ್ಗೆ? ಬೀಗ್ತನ ಮಾಡಕ್ ಹೋಗಿದ್ರೇನ್ರಿ ನರೇಂದ್ರ ಮೋದಿ? ಅವ್ರನ್ನ ಇಟ್ಕೊಂಡು ಸಿದ್ದರಾಮಯ್ಯನ ಸರ್ಕಾರ ಟೆನ್ ಪರ್ಸೆಂಟ್ ಸರ್ಕಾರ, ಕುಮಾರಸ್ವಾಮಿ ಸರ್ಕಾರ ಇಪ್ಪತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಿರಲ್ಲ, ನಿಮ್ಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯೇನ್ರಿ ನರೇಂದ್ರ ಮೋದಿ? ನಾನು ಹೇಳ್ತೀನಿ, ನಿಮ್ಮ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ನೂರಕ್ಕೆ ನೂರು ಭ್ರಷ್ಟಾಚಾರ ಸರ್ಕಾರ. ವಿಜಯ ಮಲ್ಯ ಯಾಕೆ ಓಡೋದ? ನಿಮಗ್ ಗೊತ್ತಿಲ್ಲದೆ ಓಡೋದ್ನ? ನೀರವ್ ಮೋದಿ ಯಾಕೆ ಓಡೋದ? ನಿಮಗ್ ಗೊತ್ತಿಲ್ಲದೆ ಓದೋದ್ನ? ಚೋಕ್ಸಿ ನಿಮಗ್ ಗೊತ್ತಿಲ್ಲದೆ ಹೋದ್ನ? ಲಲಿತ್ ಮೋದಿ ನಿಮಗ್ ಗೊತ್ತಿಲ್ಲದೆ ಹೋದ್ನ? ಇದೇ ವಿಜಯ ಮಲ್ಯ ಸ್ಟೇಟ್ಮೆಂಟ್ ಕೊಟ್ರು, ನಾನು ಅರುಣ್ ಜೇಟ್ಲಿ ಅವರಿಗೆ ಹೇಳ್ಬಿಟ್ಟೇನೆ ದೇಶ ಬಿಟ್ಟು ಲಂಡನ್ಗೆ ಹೋದೆ. ಅದರ ಅರ್ಥ ಏನು? ಅರುಣ್ ಜೇಟ್ಲಿ ನೀವು ಶಾಮೀಲಾಗಿದ್ದೀರಿ. ಅದಕ್ಕೆ ನಾನು ಹೇಳಿದೆ, ನರೇಂದ್ರ ಮೋದಿ ಅವರು ಚೌಕಿದಾರಲ್ಲ, ಭ್ರಷ್ಟಾಚಾರದಲ್ಲೇ ಭಾಗೀದಾರ್, ಭಾಗೀದಾರ್. ಇವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ? ನಮ್ ಸರ್ಕಾರದ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ? ನನ್ನ ಐದು ವರ್ಷಗಳು ನಾನು ಮುಖ್ಯಮಂತ್ರಿ ಆಗಿದ್ದೆ, ಒಂದೇ ಒಂದು ಹಗರಣ ನಮ್ಮ ಸರ್ಕಾರದ ಮೇಲೆ ಇರಲಿಲ್ಲ, ಒಂದೇ ಒಂದು ಹಗರಣ ನಮ್ಮ ಸರ್ಕಾರದ ಮೇಲೆ ಇರಲಿಲ್ಲ. ಪ್ರಕಾಶ್ ಹುಕ್ಕೇರಿ ಐದು ವರ್ಷ ಈಗ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದಾರೆ. ಬಹುಶಃ ಪ್ರಕಾಶ್ ಹುಕ್ಕೇರಿ ಅಷ್ಟು ಅಭಿವೃದ್ಧಿ ಪರವಾದಂತ ಇನ್ನೊಬ್ಬ ಲೋಕಸಭಾ ಸದಸ್ಯರನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಪಕ್ಕದ ಕ್ಷೇತ್ರದಲ್ಲಿ, ಪಕ್ಷದ ಕ್ಷೇತ್ರದಲ್ಲಿ ಎಂತಿದಪ್ಪ ಅವನ ಹೆಸರು? ಸುರೇಶ್ ಅಂಗಡಿ, ಅಂಗಡಿ ಇದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಇದಾರೆ. ಏನಾದ್ರು ಕೆಲಸ ಮಾಡಿದಾರ? ಇವ್ರಿಗೆ ನಾಚಿಕೆ ಆಗ್ಬೇಕು. ಎಲ್ಲ ಹದಿನಾರು ಜನ ಲೋಕಸಭಾ ಸದಸ್ಯರು ನಮ್ಮ ಮುಖ ನೋಡಬೇಡಿ, ನರೇಂದ್ರ ಮೋದಿ ಅವ್ರ ಮುಖ ನೋಡಿ. ನಾವ್ ಹೇಳ್ತೀವಿ, ಪ್ರಕಾಶ್ ಹುಕ್ಕೇರಿ ಮುಖ ನೋಡಿ, ನನ್ನ ಮುಖ ನೋಡಿ.
ರಾಹುಲ್ ಗಾಂಧಿ ಅವ್ರ ಮುಖ ನೋಡಿ, ಇವ್ರು ನೋಡಿ ಓಟ್ ಕೊಡಿ ಅಂತ ಕೇಳ್ತೀವಿ ಹೊರತು ಅವ್ರ ರೀತಿ ನಮ್ಮ ಮುಖ ನೋಡ್ಬೇಡಿ, ನರೇಂದ್ರ ಮೋದಿ ಮುಖ ನೋಡ್ಬೇಡಿ. ನಮ್ಮ ಇಬ್ರಾಹಿಂ ಹೇಳ್ತಿದ್ರು, ಮದುವೆ ಗಂಡು ಹೆಣ್ಣು ನೋಡಕ್ ಹೋದ್ರೆ ಹೆಣ್ಣಿನ ಮುಖ ನೋಡ್ಬೇಡಿ, ಅವ್ರ ಅವ್ರ ಮುಖ ನೋಡಿ ಅಂತ ಹೇಳ್ತಾ ಇದ್ರು. ಆ ರೀತಿ ಆಗ್ಬಿಟ್ಟದೆ. ಇಂಥ ಬಿಜೆಪಿ ಅವರಿಗೆ, ಇಂಥ ಲಜ್ಜೆಗೆಟ್ಟವರಿಗೆ, ಇಂಥ ಜನ ವಿರೋಧಿ ಆದವರಿಗೆ, ಸಾಮಾಜಿಕ ನ್ಯಾಯದ ವಿರೋಧಿ ಆದವರಿಗೆ ಓಟ್ ಕೊಡ್ಬೇಕಾ ನೀವು ವಿಚಾರ ಮಾಡಬೇಕು. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಸದಸ್ಯ ಮಂತ್ರಿ ಅವನು ಹೇಳ್ತಾನೆ, ನಾವು ಅಧಿಕಾರಕ್ಕೆ ಬಂದಿರದೆ ಸಂವಿಧಾನ ಬದಲಾವಣೆ ಮಾಡಕ್ಕೆ. ಒಬ್ಬ ಮಂತ್ರಿಯಾಗಿ ಈ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು. ಏನ್ ಹೇಳ್ತಾರೆ? ಆ ಲಕ್ಷ್ಮಣ್ ಸವದಿ ಕುಮಟಳ್ಳಿ ಕೇಳಬೇಕು ಏನ್ ಮಾಡಿದ್ದ ಅಂತ. ಲಕ್ಷ್ಮಣ್ ಸವದಿ, ಲಕ್ಷ್ಮಣ್ ಸವದಿ ನಾನು ಬರಗಾಲದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರೆ ಅವರು ಬ್ಲೂ ಫಿಲ್ಮ್ ನೋಡ್ತಾ ಇದ್ರು ಅಷ್ಟೇ, ಪಾಪ ಏನು ನೋಡ್ತಾ ಇರ್ಲಿಲ್ಲ. ಎಂತೆಂತವ್ರು ಇದ್ದಾರೆ ಬಿಜೆಪಿನಲ್ಲಿ, ಎಲ್ಲ ಮಾನ್ಗೆಟ್ಟವರು, ಲಜ್ಗೆಟ್ಟವರು. ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಅವನ್ ಯಾವನೋ ಬೆಂಗಳೂರು ಸೌತ್ ನಲ್ಲಿ ಒಬ್ಬ ಆ ಕ್ಯಾಂಡಿಡೇಟ್ ಮಾಡಿದ್ದಾರೆ, ಆರ್ ಎಸ್ ಎಸ್ ಹುಡುಗ ತೇಜಸ್ವಿ ಸೂರ್ಯ. ಅವನು ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನ ಧ್ವಂಸ ಮಾಡಿ, ಧ್ವಂಸ ಮಾಡಿ, ಸಂವಿಧಾನವನ್ನ ಸುಟ್ಟಾಕಿ. ಅದಕ್ಕೆ ನಾನು ಹೇಳ್ದೆ, ಇವನು ತೇಜಸ್ವಿ ಸೂರ್ಯ ಅಲ್ಲ, ಯಾಕಂದ್ರೆ ಸೂರ್ಯ ಅಂದ್ರೆ ಬೆಳಕು ಕೊಡ್ತಕ್ಕಂಥವ್ರು. ಇವನು ಸಂವಿಧಾನನೇ ಸುಟ್ಟಾಕ್ಬೇಕು ಅಂತವನು, ಇವನು ಅಮಾವಾಸ್ಯೆನೇ ಇರಬೇಕು ಅಂತ ಹೇಳಿದೆ. ಅಮಾವಾಸ್ಯೆ ಇಂಥವ್ರಿಗೆ ಓಟ್ ಕೊಡ್ಬೇಕೇನ್ರಿ? ಆಗ್ಲೇ ಹೇಳ್ದೆ, ಚಿಕ್ಕೋಡಿ, ಗೋಕಾಕ್ ಈ ಜಿಲ್ಲೆ ದೊಡ್ಡ ಜಿಲ್ಲೆ, ಹದಿನೆಂಟು ಲೋ ವಿಧಾನಸಭಾ ಕ್ಷೇತ್ರಗಳಿರ್ತಕ್ಕಂಥ ಜಿಲ್ಲೆ. ಧಾರವಾಡವನ್ನ ಮೂರು ಜಿಲ್ಲೆಗಳನ್ನಾಗಿ ಮಾಡಿದ್ದೀವಿ. ಇಲ್ಲೂ ಕೂಡ ಅದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ನಾವು ತೀರ್ಮಾನವನ್ನು ತಗೊಳ್ತೇವೆ. ಈ ಬಾರಿ ಮತ್ತೊಮ್ಮೆ ಕೆಲಸ ಮಾಡ್ತಕ್ಕಂಥವರಿಗೆ ಬೇಕಾದಷ್ಟು ಬೇಕಾದಷ್ಟು ಕೇಂದ್ರದಿಂದ ಗ್ರಾಂಟ್ಸ್, ನನ್ನಿಂದ ಗ್ರಾಂಟ್ಸ್ ತಗೊಬಂದು ಅನೇಕ ಕೆಲಸಗಳನ್ನ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ನೀರಾವರಿ ಇವತ್ತು ಬಸವೇಶ್ವರ ಬಸವೇಶ್ವರ ಕೆಂಪುವಾಡ ಏತ ನೀರಾವರಿ ಮಾಡಿದ್ದು ಪ್ರಕಾಶ್ ಹುಕ್ಕೇರಿ. ಇಲ್ಲಿ ಎಂತದ್ದು ಜಿ ಟಿ ಎಂತದ್ದು I T ಐನ ಜಿ ಟಿ ಟಿ ಇಂದ ಮಾಡಿದ್ವಲ್ಲ, G T T D college ಮಾಡಿದ್ದು ಇವರು, ಬೆಳಗಾಂನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ದು ಪ್ರಕಾಶ್ ಹುಕ್ಕೇರಿ. ಪ್ರಕಾಶ್ ಹುಕ್ಕೇರಿ ರೈತರ ಪರ ಕಾಳಜಿ ಇರ್ತಕ್ಕಂಥ, ಬಡವರ ಪರ ಕಾಳಜಿ ಇರ್ತಕ್ಕಂಥ, ಅಭಿವೃದ್ಧಿ ಪರ ಇರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿಗೆ ಮತ್ತೊಮ್ಮೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.